ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ರಘು ರಾಮಾನುಜ ಅಂತ.
ಸ್ಥಳ?
ಸ್ಥಳ ಉಗನೆ ರಾಮಾನುಜ, ಮೋದಿ ಹಾಸ್ಪಿಟ್ಲು ರಾಮಾನುಜ ಅಂತಾರೆ.
ಹಾಂ ಹಾಂ.
ಅವರ ಎರಡನೇ ಸುಪುತ್ರ. ನನ್ನ ಹಿರಿಯ ಅಣ್ಣ ಜನಾರ್ದನ, ಅವನು ಕೂಡ ಸಾಫ್ಟ್ವೇರ್ ಉದ್ಯಮದಲ್ಲಿದ್ದಾನೆ. ನಾನು ಶಿವನಹಳ್ಳಿ ಬಸವೇಶ್ವರ ನಗರದಲ್ಲಿ ಬೇಕ್ರಿ ಇಟ್ಕೊಂಡಿದ್ದೀನಿ. ಮೂಲತಃ ಈ ಕಡೆಯಿಂದ ಒಂದು ಕಡೆ ಹುಲ್ಕಲ್ಲು ನಮಗೆ ಸಂಬಂಧ ಇದೆ.
ಸಂಬಂಧ.
ಯಾಕೆ ಅಂದರೆ ನಮ್ಮ ತಾಯಿ ಹುಲ್ಕಲ್ಲು.
ಹ್ಞೂ. ಓಕೆ.
ಹಾಗಾಗಿ ನಮ್ಮ ತಾಯಿಯ ತಂದೆನೂ ಹುಲ್ಕಲ್ಲು, ಅವರ ತಾಯಿನೂ ಹುಲ್ಕಲ್ಲು. ಭಾಳ ಒಂದು ನಂಟಿದೆ. ಅಲ್ಲೂ ಸಣ್ಣ ವಯಸ್ಸಲ್ಲಿ ಕಳೆದಿದ್ದು.
ನಿಂತಿದೆ.
ಹುಲ್ಕಲ್ಲಲ್ಲಿ ಮುಖ್ಯವಾಗಿ ಈಜು ಕಲ್ತಿರೋದನ್ನ ಯಾವತ್ತೂ ಮರೆಯಲ್ಲ. ಬಾವಿಲಿ ಹೋಗಿ ಬಾವಿಲಿ ಈಜು ಕಲ್ತಿದ್ದು ಸಣ್ಣ ವಯಸ್ಸಲ್ಲಿ.
ಹಳೆಯ ನೆನಪುಗಳನ್ನ ಒಂದ್ಸರಿ ನೆನೆಸ್ಕೊತಾ ಇದ್ದೀರಿ.
ಹಳೆಯ ನೆನಪುಗಳು ಭಾಳ ಭಾಳ, ಅದು ಯಾವತ್ತೂ ಮರೆಯೋಕ್ಕಾಗದೇ ಇರೋಂಥದ್ದು.
ನೀವು ಈಗ YouTube ಮಾಮ ಹುಲ್ಕಲ್ನವ್ರನ್ನ ನೋಡಿದ್ದೀರಿ, ಅವರ ಕಾರ್ಯಕ್ರಮನ ನೋಡಿದ್ದೀರಾ?
ಹಾಂ, ಅದ್ಭುತವಾಗಿದೆ.
ಹಾಂ.
ನಾವು ನನ್ನ ಮನೆಯಲ್ಲಿ ಒಂದು ನಿಮಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ 99 ವರ್ಷ ನಮ್ಮ ಅಜ್ಜಿಗೆ, ನಮ್ಮ ತಂದೆಯವರ ತಾಯಿಗೆ.
99 ವರ್ಷ ಅಜ್ಜಿಯವರಿಗೆ.
ಹಾಂ ಹಾಂ, ಅವರಿಗೆ ಪ್ರತಿಯೊಂದನ್ನು ನಾನು ತಲುಪಿಸ್ತಾ ಇರೋದು ನಿಮ್ಮ ಮುಖಾಂತರ.
ಹಾಂ ಸರ್, ಧನ್ಯವಾದಗಳು ಸರ್. ಈ ಮಾತು ಹೇಳಿದ್ರಲ್ಲ, ಭಾಳ ಭಾಳ ನಾವು
ಯಾವಾಗ ನೀವು ಯಾವಾಗ ಶುರು ಮಾಡಿದ್ರು ಆವಾಗಿಂದ ನಾನು ಹೇಳ್ತಾ ಇರ್ತೀನಿ.
ಒಂದು ಕಾರ್ಯಕ್ರಮವನ್ನು ಮಾಡಿರೋದಕ್ಕೆ ನಮಗೆ ಒಂದು ಇವತ್ತು ಭಾರಿ ಧನ್ಯ ಆಯಿತು. ನಿಮ್ಮ ಉಗನೆಗೆ ಬಂದ ಮೇಲಂತೂ ಭಾರಿ ಆನಂದ ಆಯಿತು. ಬೈಲಹಳ್ಳಿಲೂ ಆನಂದ ಪಟ್ಟಿದ್ದಾರೆ, ನಿಮ್ಮ ಊರಲ್ಲೂ ಆನಂದ ಪಟ್ಟಿದ್ದಾರೆ.
ಹೌದೌದು, ಖಂಡಿತ.
ಅದು ನೀವು 99, 93 ವರ್ಷ, 99 ಅವರಿಗೆ ಕಣ್ಣೆಲ್ಲ ಕಾಣಿಸುತ್ತೆ.
99, 99, she is almost 100. ಓ, ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಓಕೆ,
ಸ್ವಲ್ಪ ಕಾಣಿಸ್ಲಿಲ್ಲ ಅಂದರೂ ಅವರು ಶ್ರವಣ ತುಂಬ ಚೆನ್ನಾಗಿದೆ.
ಶ್ರವಣ ಚೆನ್ನಾಗಿರೋದ್ರಿಂದ ಈ ಥರ ಕಾರ್ಯಕ್ರಮ ನಡೀತಾ ಇದೆ ಅಂತ ಕೇಳಿ ಸಂತೋಷಪಟ್ಟಿದ್ದಾರೆ.
ಹೌದು ಹೌದು, ಭಾಳ ಭಾಳ ಅವ್ರಿಗೆ ಅಲ್ಲಿ
ಕೂತ್ಕೊಂಡ ಜಾಗದಲ್ಲಿ ನೋಡ್ಬೋದಲ್ಲ.
ನಡೆಯುವಂಥ ಕಾರ್ಯಕ್ರಮಗಳೆಲ್ಲನೂ ತೋರಿಸ್ತಿರ್ತೀನಿ ಬೈಲಹಳ್ಳಿಲಿ ಆಲ್ಮೋಸ್ಟು.
ಪಕ್ಕಕ್ಕೆ.
ಬನ್ನಿ, ಇವರು ನನ್ನ ಸೋದರತ್ತೆ ಮಗ ರಾಜೀವ್.
ಹಾಂ, ಧನ್ಯವಾದಗಳು ಮಮ್ಮ. ರಾಜೀವ್ ಅವರು ನಮಗೆ ಚಿರಪರಿಚಿತರು. ತಾವು YouTube ಮಮ್ಮ ಕಾರ್ಯಕ್ರಮ ಹುಲಿಕಲ್ ಪ್ರೋಗ್ರಾಮ್ ನೋಡಿದ್ದೀರಾ?
ಬೈಲಹಳ್ಳಿ, ಹುಲ್ಕಲ್ಲು, ಆಮೇಲೆ ಇಲವಾಲ ಎಲ್ಲ ನೋಡಿ ಭಾರಿ
ಹಾಂ ಹಾಂ ಹಾಂ
ಅಷ್ಟಗ್ರಾಮ.
ಅಷ್ಟಗ್ರಾಮದ್ದು ನೋಡಿ ಈಗ ಭಾರಿ ಖುಷಿ ಪಟ್ಟೆ. ಮೊನ್ನೆ ನಮ್ಮ ತಾಯಿಯವ್ರಿಗೂ ತೋರಿಸಿ, ಅವ್ರು ಕೂತ್ಕೊಂಡ ಜಾಗದಲ್ಲಿ ವಯಸ್ಸಾಗದೇ
ಸರ್, ಧನ್ಯವಾದ.
ಅವ್ರಿಗೂ ಕೂಡ 75 ವರ್ಷ, ಅವರು ಎಲ್ಲೂ ಬರೋಕ್ಕಾಗಲ್ಲ.
ಇದ್ರು ಅವರು ಬರೋಕ್ಕಾಗಲ್ಲ, ಕೂತ್ಕೊಂಡ ಜಾಗದಲ್ಲಿ ನೋಡಿ ಭಾರಿ ಆನಂದ ಪಟ್ಟರು.
ನಿಮ್ಮ ತಾಯಿಯವರಿಗೆ ಎಷ್ಟು ವರ್ಷ ಸರ್?
ಅವ್ರಿಗೆ 76,
76. 76. ಎಲ್ಲಿರೋ? ಬೆಂಗಳೂರು.
ಬೆಂಗಳೂರು.
ಬೆಂಗಳೂರು. ಆದರೂ ನಿಮ್ಮ ತಾಯಿ 76 ವರ್ಷದ ತಾಯಿಯವರಿಗೆ ನಾವು ಮಾಡಿರ್ತಕ್ಕಂಥ ಒಂದು ಸಣ್ಣ ಕಾರ್ಯಕ್ರಮ ತೋರಿಸಿದ್ದೀರಿ. ಅವ್ರು ಹೆಮ್ಮೆ ಪಟ್ಟಿದ್ದಾರೆ, ತುಂಬ ಖುಷಿಪಟ್ಟರು ಅಂತಂದರೆ ಅದಕ್ಕಿಂತ ನಮಗೆ ಇನ್ಯಾವ ಸೌಭಾಗ್ಯ ಸರ್.
ತುಂಬ ಖುಷಿ ಪಟ್ಟಿದ್ದೆ.
ನಿಜವಾಗ್ಲೂ ನಿಮ್ಮ
ಹೀಗೆ ನಿಮ್ಮ ಸೇವೆ ನಿಮ್ಮದು ನಿರಂತರವಾಗಿ ನಡೀತಾ ಇರಲಿ.
ಸರ್ ಧನ್ಯವಾದಗಳು ಸರ್. ನಿಮ್ಮ ಉಗನೆ ಬಂದ ಮೇಲಂತೂ ನಮಗೆ ಆನಂದವಾಯಿತು. ಆ ಪ್ರಿಯ ವೀಕ್ಷಕರಿಗೆ, ನಮ್ಮ ಯೂಟ್ಯೂಬ್ ಪ್ರಿಯ ವೀಕ್ಷಕರಿದ್ದಾರೆ 3500 ಜನ, ಅವರಿಗೆ ಏನು ಹೇಳಕ್ಕೆ ಬಯಸ್ತಿದ್ದೀನಿ?
ಅದೇ. ಹಾಂ ಹಾಂ ಹಾಂ, ಪ್ರಿಯ ವೀಕ್ಷಕರೇ,
ಎಲ್ಲರೂ ಎಲ್ಲ ಊರಿನವರು ಇದೇ ಥರ ಇವ್ರಿಗೆ ಇದೇ ಥರ ಸಹಕಾರ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಕೂತ್ಕೊಂಡಿರೋ ಜಾಗದಲ್ಲಿ ಎಲ್ಲರೂ ನೋಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಪ್ರೋತ್ಸಾಹ ಕೊಡಬೇಕು, ನಮ್ಮವರು ಸಪೋರ್ಟ್ ಮಾಡಬೇಕು.
ಧನ್ಯವಾದಗಳು. ಇದು ನಿಮ್ಮ ಹಾಸನ ಡಿಸ್ಟಿಕ್ಟಲ್ಲೇ ಅಷ್ಟಗ್ರಾಮದಲ್ಲಿ,
ಇಡೀ ಹಾಸನ ಅಂತಲ್ಲ, ಇಡೀ ನಮ್ಮ ಅಷ್ಟಗ್ರಾಮ ಟೋಟಲ್ ಪೂರಾಗಿ ಯಾವುದಿದೆ.
ಹೌದು, ಅಷ್ಟಗ್ರಾಮದಲ್ಲೇ YouTube Mama Hullikal ಒಂದೇ ಚಾನಲಲ್ಲಿ ಈ ಥರ ಕಾರ್ಯಕ್ರಮ ಬರ್ತಾ ಇರೋದು ಸರ್. ಹೌದಾ?
ಹೌದು, ಖಂಡಿತ.
ನೀವು ಪ್ರೇಕ್ಷಕರಿಗೆ ಹೇಳಿಬಿಡಿ ಒಂದ್ಸರಿ.
ಅದು ಪ್ರಿಯ ವೀಕ್ಷಕರೇ,
ಹಾಂ,
ಎಲ್ಲರೂ ನೋಡಿ ಆನಂದಿಸಿ,
ಖಂಡಿತವಾಗ್ಲಿಯೂ YouTube ಮಾಮ ಚಾನಲ್ ಫಾಲೋ ಮಾಡಿ ಹಾಗೂ ಮಿಸ್ ಮಾಡದೆ ಕೂತಿರೋ ಜಾಗದಲ್ಲಿ ಎಲ್ಲ ತೇರು ತಿರುನಾಳುಗಳನ್ನು ನೀವು ಕೂತಿದ್ದ ಜಾಗದಲ್ಲಿ ನೀವು ನೋಡ್ಬೋದು.
ಎಲ್ಲರೂ ಶೇರ್ ಮಾಡಿ ತೋರಿಸಿ.
thank you, thank you sir.
ಇದು ಇದು ಯಾರೂ ದುಡ್ಡು ಕೊಟ್ಟರು ಮಾಡೋಕ್ಕಾಗಲ್ಲ.
ಯಾರು ಮಾಡಿಲ್ಲ ಈ ಪ್ರಯತ್ನ, ಈ ಪ್ರಯತ್ನ ನೀವು ಮಾಡಿದ್ದೀರ, ಭಾರಿ ಖುಷಿ ಆಯಿತು,
ಈ ಪ್ರಯತ್ನ ನಮ್ಮವರೊಬ್ಬರು ಮಾಡಿರೋದು ನಮಗೆ ಭಾಳ ಖುಷಿ.
ಇಷ್ಟೊತ್ತು ತನಕ ಮಾತಾಡೋದಕ್ಕೆ ನಿಮಗೆ ಧನ್ಯವಾದ ಸರ್.
ಖುಷಿ ಆಯಿತು.
ಧನ್ಯವಾದಗಳು.
ಹಾಂ, thank you sir, thank you.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯ. ಓಂ ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರ್ಯಃ ದಿವೇವ ಚಕ್ಷುರಾಮೃತಂ ವಿದ್ಯುದ್ರಾಸೋ ಬಂಧೋಜ್ಜಾಪ್ರವಾಹಂ ಸರ್ವವಿಂದತೆ ವಿಷ್ಣೋರ್ಯತ್ಪರಮಂ ಪದಂ. ಗುರುಬ್ರಹ್ಮ ಗುರುವಿಷ್ಣು ಅಂಜನಾಸು ವಾಯುಪುತ್ರೋ ಮಹಾಬಲಿ.
ನಾನೇ ಕಳ್ಕೊಂಡೆ ನನಗೆ. ಅಯ್ಯೋ ರಾಜಣ್ಣ ಪಾಪ ಒಳ್ಳೆ ಹುಡುಗಿ ಅಂತ ಅಂತಲ್ಲ.
ಉದ್ದೀಪ್ಯಸ್ವ ಜಾತವೇದೋ ಉದ್ದೀಪ್ಯಸ್ವ
ತಗ ಹಿಂಗ ಅಂಗಡಿ.
ದಿಶೋ ದಿಶಃ ಉದ್ದೀಪ್ಯಸ್ವ ಜ್ಯೋತಿ. ದೀಪದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾनं ಆವಾಹಯಾಮಿ, ಆಚಮನೀಯಂ ಸಮರ್ಪಯಾಮಿ. ಉದ್ದೀಪ್ಯಸ್ವ ಜಾತವೇದೋ ಅಶೋಕಶ್ಚ ಮಹ್ಯಮಾವಹ ಜೀವನಂಚ ದಿಶೋ ದಿಶಃ ಉದ್ದೀಪ್ಯ ಸುಜ್ಯೋತಿ ಬಾರಪಾವತ್ರೆ ಜಯಾಯ ಮಹಾವೀರ್ಯ ಮತ್ಸ್ಯಕೂರ್ಮ ವರಾಹ ನಾರಸಿಂಹೋ ಅಯೋಧ್ಯ ರಾಮಚಂದ್ರ ಭಗವಾನ್ ಕಿ ಜೈ. ರಮಾಯ ರಾಮಭದ್ರಾಯ ರಾಮಚಂದ್ರಾಯ ನಾಥಾಯ ರಘುನಾಥಾಯ. ಮತ್ಸ್ಯಕೂರ್ಮ ವರಾಹ ನಾರಸಿಂಹೋ ರಾಮೋ ಪರಶುರಾಮ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸಹಸ್ರೀರುಹೇ ಸಹಾರ ವಕ್ಷಸ್ಥಳ ಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಧರ. ಶ್ರೀ ವಿಷ್ಣುಚಿತ್ತ ಕುಲನಂದನ ಕಲ್ಪವೃಕ್ಷಂ ಶ್ರೀರಂಗರಾಜ ಹರಿಚಂದನ ಯೋಗ ದೃಶ್ಯ ಸಾಕ್ಷಾತ್ ಕ್ಷಮಾ ಕರುಣಯಾ ಭವತಾಂ ಅನನ್ಯಚರಣಂ. ಓಂ ಜಾತವೇದಸೆ ಸುನವಾಮ ಸೋಮ ಮರಾಚೇತೋ ನಿದಹಾತಿ ವೇದ ತನಃ ಪರ್ಷದತಿ ದುರ್ಗಾಣಿ ನಾವೇವ ಸಿಂಧುಂ ದುರಿತಾಪ್ಯಗ್ನಿ ರಾಮಜೀವರ್ಣಾಂ ಸರ್ವದಾಜ್ವಲಂ ವೈರೋಚನೀ ಕರ್ಮಫಲೇಷು ದುರ್ಗಾಂ ದೇವೀಂ ಶರಣಮಹಂ ಭವತಿ. ರಾಮಾನುಜ ದಯಾಪಾತ್ರಂ ಜ್ಞಾನ ವೈರಾಗ್ಯಭೂಷಣಂ ಶ್ರೀ ವೆಂಕಟನಾಥಾಯ ವಂದೇ ವೇದಾಂತ ದೇಶಿಕಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ. ಮಂಗಳಕರ್ಪೂರ ನೀರಾಜಂ ದರ್ಶಯ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
மாமா, உங்கள் பேர்?
ಸುದರ್ಶನಾಚಾರ್ಯ.
ಸುದರ್ಶನಾಚಾರ್. ಉಗನೆಲೆ ಪೆರ್ಮಾಳ್ ಸೇವೆ ಪಣ್ಕೊಂಡಿರ್ತೀರಿ. ಎಷ್ಟು ವರ್ಷದಿಂದ ತಾವು ಮಾಡ್ತಾ ಇದ್ದೀರಿ?
2 ವರ್ಷ.
2 ವರ್ಷದಿಂದ ಮಾಡ್ತಾ ಇದ್ದೀರಿ.
23ರಿಂದ.
23ರಿಂದ.
24, 24, 25, 26, ಮೂರು ಒಂದರ ಬಿಟ್ಬಿಡಿ, ಫಸ್ಟ್ ಬಿಟ್ಬಿಡಿ.
ಹಾಂ.
24, 25, 26 ಆಗ್ತಾ ಬಂತು.
ಆಗಲಿ ಆಗಲಿ. ಏನು ಒಂದು ಆ ಮಂತ್ರ
ಮೂರು ರಥೋತ್ಸವ ನೋಡಿದೆ ನಾನು.
ಹೌದಾ?
ಈಗಲೇ ಮೂರು ರಥೋತ್ಸವ ಮಾಡಿಸ್ಕೊಂಡಿದ್ದೆ.
ಓಕೆ ಓಕೆ, ಭಾಳ ಭಾಳ ಧನ್ಯವಾದಗಳು ಮಾಮ.
ತುಂಬ thanks.
ಒಂದು ಮಂತ್ರವನ್ನು ಹೇಳಿ, ಒಂದು ನಿಧಾನವಾಗಿ ಹೇಳಿ ಬರೋಣ.
ವೆಂಕಟಾದ್ರಿ ಸಮಸ್ಥಾನೆ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀಃ ಕಾಂತಾಯ ಕಲ್ಯಾಣ ನಿಧಿ ನಿಧೀರ್ತಿನಾಂ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಆಶೀರ್ವಾದ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಕ್ಷಿರಾಜಾಯ ವಿದ್ಮಹೇ ಸುವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತಂ ಕಿಂ ವದ. ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯ ಸಾಧಯ ಪ್ರಭು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮನಾಮ ವರಾನನೆ. ಓಂ ನಮಃ ಇತಿ.
ಆಶೀರ್ವಾದ ಮಂತ್ರ.
ಆಶೀರ್ವಾದನಾ?
ಮಗುಗೆ ಹೇಳಿದ್ರಲ್ಲ ಅದು.
ಎಲ್ಲರಿಗೂ ಸೇರಲಿ ಆಶೀರ್ವಾದ ಮಂತ್ರ.
ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶುಭಮಸ್ತು, ಮಂಗಳಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಅಚಲೈಶ್ವರ್ಯಮಸ್ತು. ಶ್ರೀ ಉಗನೆ ಶ್ರೀನಿವಾಸ ಪರಬ್ರಹ್ಮ ದೇವತಾ ಸೌಮ್ಯಕೇಶವ ಸ್ವಾಮಿ ದೇವತಾ ಪರಿಪೂರ್ಣ ಅನುಗ್ರಹ ಸಿದ್ಧಿರಸ್ತು.
ತೀರ್ಥ ತಗೊಳ್ಳುವಾಗ ಹೇಳಿದ್ರಲ್ಲ, ಅದನ್ನು ಒಂದು ಕ್ಲಿಪ್ಪು ಮೂರು ಸರಿ ತಗೊಳ್ಳೋದ್ರೆ.
ಅದಾ? ಪ್ರಥಮಂ ದೇಹಶುದ್ಧ್ಯರ್ಥಂ, ಪ್ರಥಮಂ ದೇಹಶುದ್ಧ್ಯರ್ಥಂ, ದ್ವಿತೀಯಂ ಧರ್ಮ ಸಾಧನಂ, ತೃತೀಯಂ ಮೋಕ್ಷ ಸಾಧನಂಚ ತಿದಂ ಪಿಬತೆ ಸದಾ. ತೀರ್ಥವನ್ನ ಮೂರು ಸಲ ತಗೋಬೇಕು ಅಂತ ಹೇಳುತ್ತೆ ಶಾಸ್ತ್ರ.
ಮಮ ಇಷ್ಟೊತ್ತು ತಾವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಮಾತನ್ನು, ಮನದಾಳದ ಮಾತನ್ನು ಶ್ರೀ ಸೌಮ್ಯಸ್ವಾಮಿ ಕೇಶವರ ಸ್ವಾಮಿಯವರ ಸನ್ನಿಧಾನದಲ್ಲಿ ತಾವು ಹೇಳಿದ್ದೀರಿ. ನಮ್ಮ ಪ್ರಿಯ ವೀಕ್ಷಕರಿಗೆ ಮತ್ತು ನಮ್ಮ ನಾಡಿನ ಸಮಸ್ತ ಜನರಿಗೆ ನಿಮ್ಮ ಆಶೀರ್ವಾದ ಮುಟ್ಟಲಿ ಮತ್ತು ಗಣರಾಜ್ಯೋತ್ಸವದ ಶುಭಾಶಯಗಳು ಮತ್ತು ವಿದೇಶದಲ್ಲಿರ್ತಕ್ಕಂಥವರಿಗೂ ನಿಮ್ಮ ಆಶೀರ್ವಾದ ತಲುಪಲಿ ಅಂದ್ಬಿಟ್ಟು ನಾವು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ಪ್ರತಿಯೊಬ್ಬರಿಗೂ ನಮ್ಮ ಆಶೀರ್ವಾದ.
YouTube Mama Hullikal.
ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತಿಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ರಾಜಾದಿರಾಜಾಯ ಪ್ರಸಖ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸ್ವಮೇಕಾಮಾಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಮಮ ಧನ್ಯವಾದಗಳು ಮಾಮ.